ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ,
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅಗಾಪೆ gospel ಮಿನಿಸ್ಟ್ರೀಸ್ನ Sathyam Sathyave ಅನ್ನುವಂಥ ಈ ಸುವಾರ್ಥ ಸಂದೇಶಕ್ಕೆ ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸುತ್ತೇನೆ.
ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಅರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರುಣೆಯನ್ನು ತೋರಿಸು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರುಣೆಯನ್ನು ತೋರಿಸು. ನಿನ್ನನ್ನೇ ರಕ್ಷಕನಾಗಿ ಕಾಣಲು ಪ್ರೇರಿಸು ನಮ್ಮೆಲ್ಲರನ್ನು. ನಿನ್ನ.
ಪ್ರೇಕ್ಷಕರಿಗೆ ನನ್ನ ವಂದನೆಗಳು. ಪ್ರಿಯರೇ, ಸಮಾಧಾನ ಕ್ರಿಸ್ತುವಿನಿಂದ, ಸಮಾಧಾನ ಕ್ರಿಸ್ತುವಿನಿಂದ ಎನ್ನುವಂಥ ವಿಷಯವನ್ನ ಪೇತ್ರನು ಕೊರ್ನೇಲನು ಮತ್ತು ಅವನ ಸ್ನೇಹಿತರು, ಅವನ ಬಂಧು ಮಿತ್ರರಿಗೆ ಈ ವಿಷಯದಡಿಯಲ್ಲಿ ಸಂದೇಶವನ್ನ ತಿಳಿಸುತ್ತಾನೆ. ಈ ಸಮಾಧಾನ ಅನ್ನುವ ಪದಕ್ಕೆ ಗ್ರೀಕಿನಲ್ಲಿ ಐರೇನಿ ಅನ್ನುವಂಥ ಒಂದು ಶಬ್ದ, ಪದ ಶಬ್ದ ಉಪಯೋಗಿಸಲಾಗಿದೆ. ಅದರ ಅರ್ಥ ದೇವರು ಮನುಷ್ಯನು ಒಟ್ಟೊಟ್ಟಾಗಿ ಒಂದೇ ಮನಸ್ಸಿನೊಟ್ಟಿಗೆ ನಡೆಯುವುದು ಅನ್ನುವಂಥ ಅರ್ಥ.
Harmony with God and man. ಅಪೊಸ್ತಲ ಕೃತ್ಯಗಳು ಹತ್ತನೇ ಅಧ್ಯಾಯದ ಮೂವತ್ನಾಲ್ಕರಿಂದ ಮೂ ನಲವತ್ತ್ಮೂರನೇ ವಾಕ್ಯ. ಸೊ ಹಾಗಾಗಿ ಆಗ ಪೇತ್ರನು ತನ್ನ ಬಾಯಿ ತೆರೆದು ಹೇಳಿದ್ದೇನೆಂದರೆ, ನಿಜವಾಗಿಯೂ ದೇವರು ಪಕ್ಷಪಾತಿ ಅಲ್ಲವೆಂದು ನಾನು ತಿಳಿದಿದ್ದೇನೆ. ಆದರೆ ಪ್ರತಿಯೊಂದು ಜನಾಂಗದವರಲ್ಲಿ ದೇವರಿಗೆ ಭಯಪಟ್ಟು ನೀತಿಯನ್ನು ನಡೆಸುವವನು ಆತನಿಗೆ ಮೆಚ್ಚಿಕೆಯಾಗಿದ್ದಾನೆ. YesuKristana ಮೂಲಕ ದೇವರು ಸಮಾಧಾನವನ್ನು ಪ್ರಕಟಿಸುತ್ತಾ, ಈ ಪದಗಳನ್ನು ಗಮನಿಸ್ರಿ, YesuKristana ಮೂಲಕ ದೇವರು ಸಮಾಧಾನವನ್ನ ಪ್ರಕಟಿಸುತ್ತಾ ಇಸ್ರಾಯೇಲ್ ಜನರಿಗೆ ವಾಕ್ಯವನ್ನು ಅನುಗ್ರಹಿಸಿದನು. ನಮಗೆ ಈ ವಾಕ್ಯದಿಂದಲೇ ನಮ್ಮ ವಿಷಯವನ್ನ ನಾವು ತೆಗೆದುಕೊಳ್ಳುತ್ತೇವೆ. YesuKristana ಮೂಲಕ ದೇವರ ಸಮಾಧಾನ. ದೇವರು ತನ್ನ ಸಮಾಧಾನವನ್ನ ಮನುಷ್ಯರೊಂದಿಗೆ YesuKristana ಮುಖಾಂತರವಾಗಿ ಕೊಡ್ತಾ ಇದ್ದಾನೆ. ಇನ್ನೇನು ವಿಷಯ ಅದರಲ್ಲಿ ಪೇತ್ರನು ಹೇಳ್ತಾನೆ ನೋಡೋಣ. ಯೋಹಾನನು ಸಾರಿದ ಬಾಪ್ತಿಸಮದ ತರುವಾಯ ಆ ವಾಕ್ಯವು ಗಲಿಲಾಯದಿಂದ ಪ್ರಾರಂಭವಾಗಿ ಯೂದಾಯದಲ್ಲೆಲ್ಲ ಪ್ರಬಲವಾಯಿತು ವಾಯಿತೆಂಬುದನ್ನು ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮನಿಂದಲೂ ಬಲದಿಂದಲೂ ಅಭಿಷೇಕಿಸಿದ ನೆಂಬುದನ್ನು ಹೇಗೆ ಆತನು ಒಳ್ಳೆಯದನ್ನು ಮಾಡುತ್ತಾನೆ, ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನು ಗುಣ ಮಾಡುತ್ತಾ ಸಂಚರಿಸುತ್ತಿದ್ದಾನೆ ಎಂಬುದನ್ನು ನೀವು ತಿಳಿದಿದ್ದೀರಿ. ಯಾಕೆಂದರೆ ದೇವರು ಆತನ ಸಂಗಡ ಇದ್ದನು. ಆತನು ಯಹೂದ್ಯರ ಸೀಮೆಯಲ್ಲಿಯೂ ಯೆರೂಸಲೇಮಿನಲ್ಲಿಯೂ ಮಾಡಿದ ಎಲ್ಲ ಕಾರ್ಯಗಳಿಗೆ ನಾವು ಸಾಕ್ಷಿಗಳಾಗಿದ್ದೇವೆ. ಅವರು ಆತನನ್ನು ಮರದ ಮೇಲೆ ತೂಗು ಹಾಕಿ ಕೊಂದರು. ದೇವರು ಆತನನ್ನು ಮೂರನೇ ದಿನದಲ್ಲಿ ಎಬ್ಬಿಸಿ ಬಹಿರಂಗವಾಗಿ ತೋರ್ಪಡಿಸಿದನು. ದೇವರು ಎಲ್ಲರಿಗೆ ತೋರ್ಪಡಿಸ ತೋರ್ಪಡಿಸದೆ ಆತನು ಮುಂಚಿತವಾಗಿ ಆರಿಸಿಕೊಂಡಿದ್ದ ಸಾಕ್ಷಿಗಳಾಗಿರುವ ನಮಗೆ ಆತನನ್ನು ತೋರ್ಪಡಿಸಿದನು. ಆತನು ಸತ್ತವರೊಳಗಿಂದ ಎದ್ದು ಬಂದ ಮೇಲೆ ನಾವು ಆತನ ಸಂಗಡ ತಿಂದು ಕುಡಿದೆವು. ಆತನೇ ಜೀವಿತರಿಗೂ ಸತ್ತವರಿಗೂ ನ್ಯಾಯಾಧಿಪತಿಯಾಗಿ ದೇವರಿಂದ ನೇಮಕವಾಗಿದ್ದಾನೆಂಬುದನ್ನು ಜನರಿಗೆ ಸಾರಿ ಸಾಕ್ಷಿ ಹೇಳಬೇಕೆಂದು ದೇವರು ನಮಗೆ ಅಪ್ಪಣೆ ಕೊಟ್ಟನು. ಆತನ ಹೆಸರಿನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನೂ ಆತನಲ್ಲಿ ಪಾಪ ಪರಿಹಾರವನ್ನು ಹೊಂದುವನೆಂದು ಆತನ ವಿಷಯದಲ್ಲಿ ಪ್ರವಾದಿಗಳೆಲ್ಲರೂ ಸಾಕ್ಷಿ ಕೊಡುತ್ತಾರೆ ಅಂದನು. ಈ ವಾಕ್ಯವನ್ನು ಮತ್ತೆ ಓದ್ತೇನೆ, ಕೇಳಿಸ್ಕೊಳ್ರಿ. ನಲವತ್ತ್ಮೂರನೇ ವಾಕ್ಯ.
ಆತನ ಹೆಸರಿನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನೂ ಆತನಲ್ಲಿ ಪಾಪ ಪರಿಹಾರವನ್ನು, ಪಾಪ ಪರಿಹಾರ ಅಂದ್ರೆ ಪಾಪ ಕ್ಷಮಾಪಣೆ, ಅವರು ಮಾಡಿದಂಥ ಪಾಪಗಳು ದೇವರ ದೇವರಿಂದ ಕ್ಷಮಿಸಲ್ಪಡ್ತವೆ ಅನ್ನುವಂಥದ್ದು, ಪಾಪ ಪರಿಹಾರವನ್ನು ಹೊಂದುತ್ತಾನೆಂದು ಆತನ ವಿಷಯದಲ್ಲಿ ಪ್ರವಾದಿಗಳೆಲ್ಲರೂ ಸಾಕ್ಷಿ ಕೊಡುತ್ತಾರೆ ಅಂದನು. ಪ್ರಿಯರೇ, ಈ ವೇದ ಭಾಗವನ್ನ ನಾವು ವಿಂಗಡಿಸುವಂತ ಪ್ರಯತ್ನ ಮಾಡೋಣ. ದೇವರು ಕ್ರಿಸ್ತನ ಮುಖಾಂತರವಾಗಿ ಜನರೊಂದಿಗೆ ಸಮಾಧಾನವನ್ನ ಏರ್ಪಾಟು ಮಾಡಿಕೊಳ್ಳೋದಕ್ಕೆ ಯೇಸುವನ್ನ ಮುಖಾಂತರವಾಗಿ ಇಡೋದನ್ನ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬಹುದು. ಹಾಗಾದ್ರೆ ಮುಖಾಂತರವಾಗಿರುವಂಥ ಈ ಯೇಸು ಯಾರು ಅನ್ನುವಂಥದ್ದು, ಆ ಯೇಸುವಿನ ಬಗ್ಗೆ ಏನ್ ತಿಳಿಸ್ತಾ ಇದ್ದಾನೆ ಅನ್ನುವಂಥದ್ದು ಬಹಳ ಬಹಳ ನಾವು ದೇವ್ರ ಜೊತೆ ಒಂದಾಗಬೇಕಾ ಬೇಡವೋ, ಯೇಸು ನಿಜವಾಗ್ಲೂ ಹಾಗಾದ್ರೆ ಆತನ ಕಡೆಗೆ ನಾವು ಗಮನ ಇಡಬೇಕಾ, ಆತನ ಮುಖಾಂತರವಾಗಿ ನಾವು ಬಳಸ್ಬೇಕಾ, ಅಥವಾ ಆತನ ಆತನ ಮುಖಾಂತರವಾಗಿ ನಾವು ಆತನ ಹತ್ರ ಬರ್ಬೇಕಾ ಅನ್ನುವಂಥದ್ದು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಮೊದಲನೇದಾಗಿ ನಾವು ಓದಿದ ಹಾಗೆ ನಾನು ಹೇಳಿದೆ, ದೇವರು ಸಮಾಧಾನವನ್ನ ಅಂದ್ರೆ ಮನುಷ್ಯನೊಂದಿಗೆ ಸಮಾಧಾನ ಏರ್ಪಾಟು ಮಾಡಿಕೊಳ್ಳೋದಕ್ಕೆ YesuKristana ಮುಖಾಂತರವಾಗಿ ಇಟ್ಟಿದ್ದಾನೆ. ಈಗ ದೇವರು ಮನುಷ್ಯರೊಂದಿಗೆ ಸಮಾಧಾನ ಯಾಕೆ ಮಾಡಿಕೊಳ್ಬೇಕು? ಹಾಗಾದ್ರೆ ದೇವರು ಕೋಪಗೊಂಡಿದ್ದಾನ? ದೇವರು ಮನುಷ್ಯನೊಂದಿಗೆ ಸಮಾಧಾನವಾಗಿಲ್ವಾ? ಹೌದು ಪ್ರಿಯರೇ, ದೇವರು ಮನುಷ್ಯನೊಂದಿಗೆ ಸಮಾಧಾನವಾಗಿ ಇಲ್ಲ. ಯಾಕೆ? ಯೆಶಾಯ ಐವತ್ತೊಂಬತ್ತು ಒಂದು ಎರಡು, ಇಗೋ ಕರ್ತನ ಕೈ ರಕ್ಷಿಸಲಾರದ ಹಾಗೆ ಮೋಟುಗೈಯಲ್ಲ ಮೋಟುಗೈಯಲ್ಲ, ಆತನ ಕಿವಿ ಕೇಳಲಾರದ ಹಾಗೆ ಕಿವುಡಲ್ಲ. ನಿಮ್ಮ ಅಕ್ರಮಗಳೇ ನಿಮ್ಮ ಅಕ್ರಮಗಳೇ ನಮ್ಮನ್ನು ನಿಮ್ಮ ದೇವರಿಂದ ನಿಮ್ಮನ್ನು ನಿಮ್ಮ ದೇವರಿಂದ ಅಗಲಿಸಿವೆ ಅಗಲಿಸ್ಯಾವೆ. ನಿಮ್ಮ ಪಾಪಗಳೇ ಆತನು ಕೇಳದ ಹಾಗೆ ಆತನ ಮುಖವನ್ನು ನಿಮಗೆ ಮರೆ ಮಾಡ್ಯಾವೆ. ಸೊ ಪ್ರಿಯರೇ, ಈ ವಾಕ್ಯ ಕೇಳ್ತಾ ಇರುವಾಗಲೇ ನಮಗೆ ಅರ್ಥ ಆಗಿರಬೇಕು, ದೇವರು ರಕ್ಷಿಸೋದಕ್ಕೆ ಆತನಿಗೆ ಮನಸ್ಸಿದೆ, ಆತನಿಗೆ ಶಕ್ತಿ ಇದೆ, ಆತನಿಗೆ ಸಾಮರ್ಥ್ಯ ಇದೆ. ಆತನ ಕೇಳ್ಕೊಳ್ಳೋ ಕೇಳ್ಕೊಳ್ಳೋದಕ್ಕೆ ಕಿವಿ ಕೇಳೋದಕ್ಕೆ ಚೆನ್ನಾಗೇ ಇದೆ ದೇವರಿಗೆ, ಕೈ ಚೆನ್ನಾಗೇ ಇದೆ, ಮೋಟಗೈಯಲ್ಲ ಕಿವುಡು ಅಲ್ಲ. ನಾವು ಪ್ರಾರ್ಥನೆ ಮಾಡ್ತಾ ಇದ್ರೆ ಕಿವುಡು ಅಲ್ಲ, ಆದ್ರೆ ಕೇಳದ ಇರುವ ಹಾಗೆ, ಮಾತಾಡದೆ ಇರುವ ಹಾಗೆ, ಸಹಾಯ ಮಾಡದೆ ಇರುವ ಹಾಗೆ ದೇವರು ಯಾಕಿದಾನಂತೆ ಅಲ್ಲಿ ಹೇಳ್ತದೆ, ನಿಮ್ಮ ಅಕ್ರಮಗಳೇ, ನಿಮ್ಮ ಪಾಪಗಳೇ. ಅಂದ್ರೆ ದೇವರಿಗೆ ಇಷ್ಟವಾಗದೇ ಇರುವಂಥ ಕಾರ್ಯಗಳನ್ನ ಮನುಷ್ಯರು ನಾವುಗಳು ಮಾಡಿದಾಗ ದೇವರ ಯಾವ ಸಹಾಯವನ್ನು ನಾವು ಹೊಂದಲಾರೆವು. ನಾವು ಹೇಳುವಂಥ ಕಾರ್ಯವನ್ನ ದೇವರು ಮಾಡಲಾರನು. ಇದು ಮಾತ್ರವಲ್ಲ, ಯೆರೆಮೀಯ ಇಪ್ಪತ್ತೈದು ಮೂವತ್ತಲ್ಲಿ ಮೂವತ್ತೊಂದಲ್ಲೂ ಕೂಡ ಒಂದು ವಾಕ್ಯವನ್ನು ಓದ್ತೇನೆ. ಯೆರೆಮೀಯ ಇಪ್ಪತ್ತೈದು, ಭೂಮಿಯ ಅಂತ್ಯಗಳವರೆಗೆ ಘೋಷಿಸಿ ಘೋಷಿಸ್ ಘೋಷವು ಬರುವುದು. ಭೂಮಿಯ ಅಂತ್ಯಗಳವರೆಗೆ ಘೋಷವು ಬರುವುದು ಅಂದ್ರೆ ಸಮಸ್ತರು ಕೇಳಿಸ್ಕೊಳ್ಳಿ, ಭೂಮಿಯಲ್ಲಿ ಇರುವಂಥ ಅವರೆಲ್ಲರೂ ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಯೆರೆಮೀಯನ ಮಾತು. ಸೊ ಭೂ ಅಲ್ಲಿ ತನಕನೂ ತಲುಪ್ತಾ ಇದೆ. ಏನ್ ತಲುಪ್ತಾ ಇದೆ ಆ ಶಬ್ದದಲ್ಲಿ? ಕರ್ತನಿಗೆ ಜನಾಂಗಗಳ ಸಂಗಡ ವ್ಯಾಜ್ಯವಿದೆ. ಎಸ್, ದೇವರಿಗೆ ಅವರ ಜೊತೆಯಲ್ಲಿ ಮಾತನಾಡೋದಕ್ಕೆ ವಿರೋಧವಾಗಿ ಆ ಮನುಷ್ಯರಲ್ಲಿ ಏನೋ ಇದೆ, ಇದೇ ಖಂಡಿತವಾಗಿ ಎಂಬುದಾಗಿ ಅಲ್ಲಿ ಯೆರೆಮೀಯನು ತಿಳಿಸ್ತಾರೆ. ಕರ್ತನಿಗೆ ಜನಾಂಗಗಳ ಸಂಗಡ ವ್ಯಾಜ್ಯವದೇ, ಆತನು ಎಲ್ಲ ಮನುಷ್ಯರ ಸಂಗಡ ವಾದಿಸುವನು, ದುಷ್ಟರನ್ನು ಕತ್ತಿಗೆ ಒಪ್ಪಿಸುವನೆಂದು ಕರ್ತನು ಅನ್ನುತ್ತಾನೆ. ಸೊ ಪ್ರಿಯರೇ, ಮನುಷ್ಯನ ದುಷ್ಟತನದಿಂದ ದೇವರು ಹೇಳ್ತಾ ಇದ್ದಾನೆ, ಇಂತಿಂಥದ್ದು ನಿಮಗೆ ದುಷ್ಟತನವಾಗಿ ನನ್ನ ಮುಂದೆ ನಿಮ್ಮ ನಿಮ್ಮದು ಕಾಣ್ತಾ ಇದೆ, ನಾನು ಹಾಗಾಗಿ ಅದಕ್ಕೆ ನಿಮಗೆ ತಿಳಿಸಿ ನಾನು ನಿಮ್ಮನ್ನ ದಂಡಿಸ್ತೇನೆ, ಶಿಕ್ಷಿಸ್ತೇನೆ. ಕತ್ತಿಗೆ ಒಪ್ಪಿಸುವೆನೆ ಅಂತ ಹೇಳ್ತಾ ಇದ್ರೆ ಅದು ಮರಣ ಅಥವಾ ಶಿಕ್ಷೆಗೆ, ಅವರ ದುಷ್ಟತನಕ್ಕೆ, ಅವರ ಪಾಪಕ್ಕೆ ಶಿಕ್ಷೆಗೆ ಕೊಡುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಸರಿ, ಹಾಗಾದ್ರೆ ನಾವೇನಾದ್ರೂ ತಪ್ಪು ಮಾಡ್ತಾ ಇದೀವಿ? ಹೌದು, ನಾವು ತಪ್ಪು ಮಾಡ್ತಾ ಇದೀವಿ. ಏನು ಅದು? ರೋಮ ಎರಡನೇ ಅಧ್ಯಾಯದ ಐದನೇ ವಾಕ್ಯ, ಹೀಗೆ ನಿನ್ನ ಕಾಠಿಣ್ಯತೆ ಮತ್ತು ಪಶ್ಚಾತ್ತಾಪವಿಲ್ಲದ ಹೃದಯದಿಂದ ಉಗ್ರತೆಯ ದಿನಕ್ಕಾಗಿಯೂ ದೇವರ ನೀತಿಯುಳ್ಳ ನ್ಯಾಯ ತೀರ್ವಿಕೆಯ ಪ್ರತ್ಯಕ್ಷತೆಗಾಗಿಯೂ ದೇವರ ಕೋಪವನ್ನು ನಿನಗೋಸ್ಕರ ಕೂಡಿಸಿಟ್ಟುಕೊಳ್ಳುತ್ತಾ ಇದೀ. ಪ್ರಿಯರೇ, ದೇವರ ಕೋಪವನ್ನ ಪಾಪ ಮಾಡ್ತಾ ಇರೋರ್ ಮೇಲೆ ಇದೆ. ಆದ್ರೆ ಪಾಪ ಮಾಡ್ತಾ ಇದ್ದು ಬದಲು ಮಾಡಿಕೊಳ್ಳದ ಮನಸ್ಸನ್ನ ಇಟ್ಟುಕೊಂಡಿರುವಂಥ ಪ್ರತಿಯೊಬ್ಬನ ಮೇಲೆ ದೇವರ ಕೋಪ ಅದು ಬೆಳೀತಾ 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 ಬರುತ್ತೆ. ಅದು ಒಂದು ದಿನ ನ್ಯಾಯ ತೀರ್ಪು ಅನ್ನುವಂಥ ಒಂದು ದಿನದಲ್ಲಿ ತೋರಿ ಬರುತ್ತೆ. ಹಾಗಾದ್ರೆ ದೇವರಿಗೆ ವ್ಯಾಜ್ಯ ಇದೆ, ವಾಕ್ಯ ಹೇಳುತ್ತೆ, ಕೋಪ ಇದೆ. ಹೀಗಿದ ಮೇಲೆ ಮನುಷ್ಯನ ಜೊತೆಯಲ್ಲಿ ಸಮಾಧಾನ ಇಲ್ಲ ಅನ್ನುವಂಥದ್ದೇ ಅರ್ಥ. ಹೀಗಿರುವಾಗ ಪೇತ್ರನು ಕೊರ್ನೇಲಿನ ಮನೆಗೆ ಹೋದಾಗ ಈ ಸಂಗತಿಯನ್ನ ಆಲ್ರೆಡಿ ಇಸ್ರಾಯೇಲ್ರಿಗೆ ದೇವರು ತಿಳಿಸಿದ್ದಾನೆ, ಇಸ್ರಾಯೇಲರ ಪಾಪದಿಂದ ದೇವರಿಗೆ ಸಮಾಧಾನ ಇಲ್ಲದೆ ಇತ್ತು. ಆದ್ರೆ ಕ್ರಿಸ್ತನ ಮುಖಾಂತರವಾಗಿ ಸಮಾಧಾನವನ್ನ, ಸಂಧಾನದ ಒಂದು ಮಾರ್ಗವನ್ನು ಏರ್ಪಾಟು ಮಾಡಿದ್ದಾನೆ ಎಂಬುದಾಗಿ ಇಸ್ರಾಯೇಲರಲ್ಲಿ ತಿಳಿಸಿದಂಥ ಸಂದೇಶವನ್ನೇ ನಿಮಗೂ ತಿಳಿಸ್ತೇನೆ, ಅಂದ್ರೆ ಇಸ್ರಾಯೇಲರಲ್ಲದೇನೆ ಇರುವಂಥವರಿಗೆ ತಿಳಿಸ್ತೇನೆ ಎಂಬುದಾಗಿ ಪೇತ್ರನು ಆ ವಿಷಯವನ್ನ ಪ್ರಸ್ತಾಪಿಸ್ತಾನೆ. ಈಗ ನೀನು ನೀವು ನಾನು ಯೋಚನೆ ಮಾಡಬೇಕು, ದೇವರು ನಿಮ್ಮೊಂದಿಗೆ ಕೋಪದಿಂದಿದ್ದಾನ ಅಥವಾ ಸಮಾಧಾನದಿಂದಿದ್ದಾನ? ದೇವರು ನಿಮ್ಮ ಮೇಲೆ ಕೋಪಿಸ್ಕೊಳ್ಳುತ್ತಾ ಇದ್ದಾನ ಅಥವಾ ನಿಮ್ಮ ಮೇಲೆ ದಯೆ ಉಳ್ಳವನಾಗಿದ್ದಾನ, ಕನಿಕರ ಉಳ್ಳವನಾಗಿದ್ದಾನ, ದೀರ್ಘಶಾಂತನಾಗಿದ್ದಾನ, ಕೋಪ ಉಳ್ಳವನಾಗಿದ್ದಾನ? ನೀವು ಯೋಚನೆ ಮಾಡಬೇಕು, ನಾನು ಯೋಚನೆ ಮಾಡಬೇಕು. ದೇವರ ವಾಕ್ಯ ಹೇಳ್ತದೆ, ಪಾಪಿ ಮಾನಸಾಂತರ ಹೊಂದದೆ ಪಾಪದಲ್ಲೇ ಇದ್ದರೆ ದೇವರು ಅವನ ಮೇಲೆ ಕೋಪ ಇದೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಿದ್ದ ಮೇಲೆ ನೀವು ನಾನು ಇದಕ್ಕೆ ಮಾರ್ಗ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾರ್ಗ ಮಾಡೋದಕ್ಕಾಗೋದಿಲ್ಲ. ಭೂಮಿ ಮೇಲೆ ಇರುವಂಥ ಬಹಳಷ್ಟು ವಿಷಯಗಳಿಗೆ ನಾವು ದಾರಿಗಳನ್ನ ಮಾಡ್ತೇವೆ. ತಲುಪದೇ ಇರುವಂಥ ಬೆಟ್ಟಕ್ಕೆ ನಾವು ಮಾರ್ಗ ಮಾಡ್ಕೊಂಡು ಹೇಗೋ ನಾವು ಹತ್ತಿ ಆ ತುದಿಗೆ ಹೋಗ್ಬಿಡ್ತೇವೆ. ಹಿಮಾಲಯಕ್ಕೆ ದಾರಿಗಳನ್ನ ಮಾಡಿ ಹೋಗಿ ಅಲ್ಲಿ ತಲುಪಿದಂಥವ್ರು ಅನೇಕರಿದ್ದಾರೆ. ಆದ್ರೆ ದೇವರ ಹತ್ರ ಹೋಗಬೇಕಂದ್ರೆ ಆ ಪರಿಶುದ್ಧವುಳ್ಳಂಥ ದೇವರ ಹತ್ರ ಹೋಗ್ಬೇಕು, ದೇವರ ಕೋಪ ತಣ್ಣಗಾಗಬೇಕು, ದೇವರ ಕೋಪ ನಮ್ಮ ಮೇಲಿಂದ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಮಾರ್ಗ ಮಾಡಿದ್ರೆ ಅದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾರ್ಗಗಳು ಆತನಿಗೆ ಇಷ್ಟ ಆಗೋದಿಲ್ಲ. ಆತನು ಹೇಳ್ತಾನೆ, ನಿಮ್ಮ ಒಳ್ಳೆ ಕಾರ್ಯಗಳು ದೇವರ ಮುಂದೆ ಏನಾಗಿದ್ದಾವೆ, ಹೊಲಸು ಬಟ್ಟೆಯಂತೆ ಇದ್ದಾವೆ. ಹಾಗಾದ್ರೆ ನಾನು ಏನೋ ಮಾಡಿ, ನಾನು ಒಳ್ಳೆ ಕಾರ್ಯಗಳು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಪುಣ್ಯ ಯಾತ್ರೆಗಳಿಗೆ ಹೋಗಿ ನಾನು ಆ ದೇವರ ಮೆಚ್ಚುಗೆಯನ್ನ, ದೇವರ ಕೋಪವನ್ನು ತಣ್ಣಗಾಕಿಸುವಂಥ ಕೆಲಸವನ್ನ ಮಾಡಬೇಕು ಅಂತ ಅನ್ಕೊಂಡ್ರೆ ಅದು ದೇವರಿಟ್ಟಂಥ ಮಾರ್ಗ ಅಲ್ಲ. ಹಾಗಾದ್ರೆ ದೇವ್ರು ತಿಳಿಸ್ತಾ ಇದ್ದಾರೆ, ದೇವ್ರು ಯಾವ ಮಾರ್ಗ ಇಟ್ಟಿದ್ದಾರಂತೆ? ಅದೇ ಒಂದೇ ಒಂದು ಮಾರ್ಗ. ಅದು ಯಾವ ಮಾರ್ಗ ಅಂದ್ರೆ ಯೇಸುವಿನ ಮಾರ್ಗ. ಯೇಸುವಿನ ಮಾರ್ಗವಲ್ಲದೆ ದೇವರ ಕೋಪದ ಅಡಿಯಲ್ಲಿರುವಂತಹ ಮನುಕುಲಕ್ಕೆ, ಮನುಷ್ಯರಿಗೆ ಮತ್ತೊಂದು ಮಾರ್ಗವಿಲ್ಲ ಎಂಬುದಾಗಿ ದೇವರು ತಿಳಿಸ್ಲಿಕ್ಕೆ ಮುಂದಾಗಿದ್ದಾನೆ. ಯಾಕೆ ಯೇಸು ಒಂದೇ ಮಾರ್ಗ? ಪೇತ್ರನು ಅದನ್ನ ಸಂದೇಶದಲ್ಲಿ ತಿಳಿಸ್ತಾನೆ. ಮೊದಲನೆಯದು, ದೇವರು ಆಯ್ದುಕೊಂಡಂಥ ಅಥವಾ ದೇವರ ಮೆಸ್ಸಿಯ ಯೇಸು. ಮೆಸ್ಸಿಯ ಅಥವಾ ಮೆಷಿಯಾಕ್ ಅನ್ನುವಂಥ ಇಬ್ರಿಯ ಪದ, ಮೆಷಿಯಾಕ್ ಅನ್ನುವಂಥ ಇಬ್ರಿಯ ಪದ ಮೆಸ್ಸಿಯಾ ಅನ್ನುವಂಥ ಪದಕ್ಕೆ ಅದು ಸಮನಾಗಿ ಬಳಸಲ್ಪಡುವಂಥ ಒಂದು ಪದ. ಏನಿದ್ರ ಅರ್ಥ? ಇಂಗ್ಲಿಷಲ್ಲಿ ಅದಕ್ಕೆ ಬಳಸಲ್ಪಟ್ಟಂಥ ಪದ ಅನಾಯಿಂಟೆಡ್ ಅನ್ನುವಂಥ ಪದ.
ಯೆಶಾಯನು ತಿಳಿಸ್ತಾನೆ. ಹೀಗೆ ಕೆಲವು ಗುಣಗಳು ದೇವರ ಕುಮಾರನಾಗಿರ್ತಾನೆ. ಸೊ ಈ ಕೆಲವು ಗುಣಗಳಿಂದ ಅಥವಾ ಕ್ರಿಯೆಗಳಲ್ಲಿರುವಂಥ ವ್ಯತ್ಯಾಸದಿಂದ ಮೆಸ್ಸಿಯನು ಅಂತ ಹೇಳುವಾಗ ಅದು ಪ್ರತ್ಯೇಕವಾದಂಥ ಒಬ್ಬ ವ್ಯಕ್ತಿ, ಆತನ ಯಾರು ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಕಾಲ ಬರುವಾಗ ದೇವರೇ ತೋರ್ಪಡಿಸ್ತಾನೆ. ಇಸ್ರಾಯೇಲ್ ಅವರು ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ರು, ಕಾಯ್ತಾ ಇದ್ರು. ಸೊ ಆ ವ್ಯಕ್ತಿ, ಆ ಅಭಿಷಕ್ತನು ಯಾರು ಎಂಬುದಾಗಿ ಪೇತ್ರನು ಕೊರ್ನೇಲಿಯನ ಮನೆಯಲ್ಲಿದ್ದಾಗ ತಿಳಿಸ್ತಾನೆ, ಅದು ನಜರೇತಿನ ಯೇಸು. ಯಾಕೆ ನಜರೇತಿನ ಯೇಸು ಎಂಬುದಾಗಿ ಹೇಳ್ತಾ ಇದ್ದಾನೆ? ಯಾಕಂದ್ರೆ ಆ ಕಾಲದಲ್ಲಿ ಅನೇಕ ಯೇಸು ಅನ್ನುವಂಥ ಹೆಸರಿಟ್ಕೊಂಡಂಥವ್ರು ಅನೇಕರಿದ್ರು. ಆದ್ರೆ ಯೇಸು ಅನ್ನ ಗುರುತಿಸ್ಬೇಕಾದ್ರೆ, ಪ್ರತ್ಯೇಕಿಸಿ ಗುರುತಿಸ್ಬೇಕಾದ್ರೆ ನಜರೇತು ಅನ್ನ ಆತನ ಹುಟ್ಟೂರನ್ನ ಸೇರಿಸೇ ಹೇಳಬೇಕಾಗಿತ್ತು. ಅದಕ್ಕೆ ನಜರೇತಿನ ಯೇಸು ಎಂಬುದಾಗಿ ಪೇತ್ರನು ಹೇಳ್ತಾನೆ. ಸೊ ಹಾಗಾಗಿ ನಜರೇತಿನ ಯೇಸು ದೇವರಿಂದ ಆಯ್ಕೆ ಮಾಡಲ್ಪಟ್ಟವನು ಎಂಬುದಾಗಿ ತಿಳಿಸ್ತಾನೆ. ಸೊ ಇದು ಹೇಗೆ ಆಯ್ಕೆ ಮಾಡಲ್ಪಟ್ಟವನಂತ ಹೇಗೆ ಅರ್ಥ ಆಗೋದು? ದೇವರ ಆಯ್ದಿದ್ದಾನೋ ಇಲ್ವೋ ಅಂತ ಗೊತ್ತಾಗೋದು ಹೇಗೆ ಜನಕ್ಕೆ? ದೇವರ ಅದಕ್ಕೇನ್ ಮಾಡ್ದನು ಅಂತ ಹೇಳಿದ್ರೆ, ದೇವರಾಗಿ ಮಾಡಬೇಕಾದಂಥ ಕಾರ್ಯಗಳು, ದೇವರೇ ಮಾಡಬೇಕಾದಂಥ ಕಾರ್ಯಗಳು, ದೇವರಲ್ಲದೇನೆ ಯಾರೂ ಮಾಡೋಕ್ಕಾಗದೇ ಇರುವಂಥ ಅದ್ಭುತ ಕಾರ್ಯಗಳನ್ನೇ ಸಾಕ್ಷಿಯಾಗಿ ದೇವರಾದುಕೊಂಡವನು ಈತನೇ ಎಂಬುದಾಗಿ ತೋರಿಸೋದಕ್ಕೆ ಪ್ರಾರಂಭಿಸನು. ಮೂವತ್ತೆಂಟನೇ ವಾಕ್ಯ ಹೇಳ್ತದೆ, ಹೇಗೆ ಆತನು ಒಳ್ಳೆಯದನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನು ಗುಣ ಮಾಡುತ್ತಾ ಸಂಚರಿಸಿದನೆಂಬುದನ್ನು ನೀವು ತಿಳಿದಿದ್ದೀರಿ. ಆತನು ಮಾಡಿದ ಅದ್ಭುತ ಕಾರ್ಯಗಳೇ ನಾವು ನೋಡ್ತೇವೆ ಸುವಾರ್ತೆಗಳಲ್ಲಿ ಲೆಕ್ಕಿಸಲಾರದೇ ಇರುವಂಥದ್ದೆಂಬುದಾಗಿ ಯೋಹಾನನು ಹೇಳ್ತಾನೆ. ಆತನು ಮಾಡಿರೋ ಕಾರ್ಯ ಹೇಳೋದಾದ್ರೆ ಇಂಕ ಸಾಲೋದಿಲ್ಲ ಎಂಬುದಾಗಿ ಯೋಹಾನನು ಹೇಳ್ತಾನೆ. ಯೇಸು ಎಷ್ಟೋ ಒಳ್ಳೆ ಕಾರ್ಯಗಳನ್ನು ಮಾಡಿದ್ನಂತೆ, ಸೌಖ್ಯ ಕಾರ್ಯಗಳು ಮಾಡಿದ್ನಂತೆ, ದೆವ್ವಗಳ ಬಾಧೆಯಿಂದ ಅನೇಕರನ್ನ ಬಿಡಿಸಿದನಂತೆ, ಸತ್ತವರನ್ನ ಎಬ್ಬಿಸಿದ್ದನ್ನ ಸುವಾರ್ತೆಗಳಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಮೆಸ್ಸೀಯನು ಯೇಸು, ನಜರೇತಿನ ಯೇಸು ಎಂಬುದಾಗಿ ಪೇತ್ರನು ಮೊದಲು ತಿಳಿಸ್ತಾನೆ. ಎರಡನೇದು, ಈ ಎಲ್ಲಾ ಕಾರ್ಯಗಳು ಮಾಡಿದಾಗ್ಯೂ ಜನರು ಆತನಿಗೆ ಏನ್ ಮಾಡಿದ್ರಂತೆ? ಜನರು ಸಾಯಿಸಿದರು ಎಂಬುದಾಗಿ ನಾವಲ್ಲಿ ನೋಡ್ತೇವೆ. ಆತನು ಯಹೂದ್ಯರ ಸೀಮೆಯಲ್ಲಿಯೂ ಯೆರೂಸಲೇಮಿನಲ್ಲಿಯೂ ಮಾಡಿದ ಎಲ್ಲಾ ಕಾರ್ಯಗಳಿಗೆ ನಾವು ಸಾಕ್ಷಿಗಳಾಗಿದ್ದೇವೆ. ಅವ್ರು ಹೇಳ್ತಾ ಇದ್ದಾರೆ, ನಾವು ಯೇಸು ಮಾಡಿದ ಅದ್ಭುತ ಕಾರ್ಯಗಳನ್ನು ನಾವು ಕಣ್ಣಾರೆ ಕಂಡಿದ್ದೇವೆ, ನೀವು ಅದನ್ನ ಕೇಳಿದ್ದೀರಿ ಎಂಬುದಾಗಿ ಹೇಳ್ತಾನೆ. ಅವರು ಆದರೆ ಅವರು ಆತನನ್ನು ಮರದ ಮೇಲೆ ತೂಗು ಹಾಕಿದರು. ಯೇಸು ದೇವರು ಈತನ ಮೆಸ್ಸಿಯನೆಂಬುದಾಗಿ ತೋರಿಸೋದಕ್ಕೆ ಎಲ್ಲ ಕಾರ್ಯಗಳನ್ನ ಸಾಕ್ಷಿಯಾಗಿ ಸೂಚನೆಯಾಗಿ ಕೊಟ್ಟಿದ್ರೆ ಅವರದನ್ನ ಗ್ರಹಿಸದೆ ಆತನನ್ನೇನ್ ಮಾಡಿದ್ರಂತೆ, ಶಿಲುಬೆಗೆ ತೂಗು ಹಾಕಿದ್ರು. ಶಿಲುಬೆಗೆ ತೂಗು ಹಾಕಲ್ಪಟ್ಟವನು ಶಾಪಗ್ರಸ್ತನು, ಶಪಿತನು, ದೇವರಿಂದ ನಿಂದಿತನು ಎಂಬುದಾಗಿ ದೇವರ ಅನೇಕರು ಅನ್ಕೊಂಡ್ರು. ಆದ್ರೆ ಯೆಶಾಯನಲ್ಲಿ ಒಂದು ಮಾತಿದೆ, ಹೇಳಲಾಗ್ತದೆ, ಆತನು ಹೊತ್ತ ಹೊರೆಯು ನಮ್ಮ ಕಷ್ಟ ಸಂಕಟವೇ ಹೌದು, ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು. ಈ ಯೇಸು ಬಿ ಹೊತ್ತಂಥ ಗಾಯಗಳು ಅದು ನಮ್ಮ ಬೇನೆ, ನೋವು, ಸಂಕಟ ಪ್ರಿಯರೇ. ಅನಂತರ ಏನಾಯ್ತು? ಪೇತ್ರನ್ ತಿಳಿಸ್ತಾನೆ, ಈಗ ಯೇಸು ಸ್ವಾಮಿ ಅಭಿಷಕ್ತನ್ ಮಾತ್ರ ಅಲ್ಲ, ದೇವರು ಆತನನ್ನ ಮತ್ತೆ ಪುನರುಜ್ಜೀವಗೊಳಿಸಿದನು ಅಥವಾ ಪುನರುತ್ಥಾನ ಹೊಂದಿದನು ಎಂಬುದಾಗಿ ನಾವು ನೋಡ್ತೇವೆ. ಜನರು ಅವನನ್ನ ಸಾಯಿಸಿದರು ಅಥವಾ ಕೊಂದರು. ನಲವತ್ತನೇ ವಾಕ್ಯ ಹೇಳ್ತದೆ, ದೇವರು ಆತನನ್ನು ಮೂರನೇ ದಿನದಲ್ಲಿ ಎಬ್ಬಿಸಿ ಬಹಿರಂಗವಾಗಿ ತೋರ್ಪಡಿಸಿದನು. ಯೇಸುವನ್ನ ಸತ್ತವರೊಳಗಿಂದ ದೇವರೆಬ್ಬಿಸಿದನು. ಜೀವನಾಯಕನನ್ನ ಮರಣವು ಹೇಗೆ ಹಿಡೀಲಿಕ್ಕೆ ಸಾಧ್ಯ? ಮರಣ ಹೊಂದುತ್ತಾ ಇರುವಂಥದ್ದು ಕೇವಲ ಶಿಕ್ಷೆಯ ಒಂದು ನಿಮಿತ್ತವಷ್ಟೇ, ಬದಲಿ ಮರಣವಷ್ಟೇ. ಆ ಮರಣ ಅದು ಇಡೀ ಲೋಕದ ಪಾಪಕ್ಕಾಗಿ ಆ ಮೆಸ್ಸಿಯನ್ನು ಮರಣ ಹೊಂದುತ್ತಾನೆ. ಆದರೆ ಪುನರುತ್ಥಾನ ಆತನು ಹೊಂದುವಾಗ ಅದು ಆಶ್ಚರ್ಯವನ್ನ ಉಂಟು ಮಾಡ್ತದೆ. ಯಾಕಂದ್ರೆ ಯೇಸು ಪುನರುತ್ಥಾನ ಹೊಂದಿ ಅನೇಕರಿಗೆ ಆತನು ಕಾಣಿಸಿಕೊಳ್ಳುತ್ತಾನೆ. ಯೇಸು ಆಲ್ರೆಡಿ ಹೇಳಿದ್ರು, ನಾನು ಸಾಯ್ತೇನೆ, ಸತ್ತ ಮೇಲೆ ಮೂರನೇ ದಿನ ನಾನು ಎದ್ದೇಳುತ್ತೇನೆ ಎಂಬುದಾಗಿ ಯೇಸು ಹೇಳಿದ್ರು. ಪುನರುತ್ಥಾನ ಅನ್ನುವಂಥದ್ದು ಯೇಸು ಪಾಪದ ಬಲಿ ತೀರಿತು ಅನ್ನುವಂಥದಕ್ಕೆ ಖಚಿತತೆ ಎಷ್ಟು ಹೌದೋ ಹಾಗೆಯೇ ಪುನರುತ್ಥಾನ ಅನ್ನುವಂಥದ್ದು ಮನುಷ್ಯರಿಗೆ ಮರಣದ ನಂತರ ಒಂದು ಜೀವಿತ ಇದೆ ಅನ್ನೋದಕ್ಕೆ ಪ್ರಾರಂಭ ಅಥವಾ ನಾಂದಿ ಹಾಡಿದಂಥ ಒಂದು ಘಟನೆ ಪುನರುತ್ಥಾನ ಅನ್ನುವಂಥದ್ದು. ಯೇಸುವಿನ ಪುನರುತ್ಥಾನ ಮರಣದ ಆಚೆ ಸೋಲಿಸಿ ಒಬ್ಬ ಎದ್ದಿದ್ದಾನೆ, ಆತನ ಮುಖಾಂತರವಾಗಿ ಮರಣದ ನಂತರ ಜೀವಲೋಕಕ್ಕೆ ನಾವು ಕೂಡ ಹೋಗಬಹುದು ಅನ್ನುವಂಥದ್ದಕ್ಕೆ ಒಂದು ನಿರೀಕ್ಷೆಯನ್ನ ಅಥವಾ ವಾಸ್ತವ ಸತ್ಯಕ್ಕೆ ಪರದೆ ಎಳೆದು ತೋರಿಸಿದಂಥ ಒಂದು ಘಟನೆ ಪುನರುತ್ಥಾನ ಅನ್ನುವಂಥದ್ದು. ಪುನರುತ್ಥಾನ ಅದು ಮಾತ್ರ ಅಲ್ಲ, ಯೇಸುಗೆ ಮಾಡಲಿಕ್ಕೆ ಇನ್ನೂ ಬೇಕಾದಷ್ಟು ಕಾರ್ಯಗಳಿದ್ದಾವೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಅದಾಗಿದೆ. ಯೇಸು ಏನ್ ಮಾಡಿದ್ರು ಹಾಗಾದ್ರೆ ಪುನರುತ್ಥಾನ ಆದ್ಮೇಲೆ? ಯೇಸುಗಿರುವಂಥ ಮುಖ್ಯ ಕಾರ್ಯ ಏನು ಪುನರುತ್ಥಾನ ಆದ್ಮೇಲೆ? ಯೇಸುಗೆ ನಾನಾ ಕಾರ್ಯಗಳಿದ್ದಾವೆ. ಆದ್ರೆ ಒಬ್ಬ ಪಾಪಿ ದುಷ್ಟನು ದೇವರ ಕೋಪದಲ್ಲಿರುವಂಥ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಯೇಸುಗಿರುವಂಥ ಮುಖ್ಯ ಕಾರ್ಯ, ಯೇಸು ನ್ಯಾಯಾಧಿಪತಿಯಾಗಿ ಕೂರುತ್ತಾನೆ.
ದೇವರು ಎಲ್ಲರಿಗೆ ತೋರ್ಪಡಿಸಿದು ಆತನು ಮುಂಚಿತವಾಗಿ ಆರಿಸಿಕೊಂಡಿದ್ದ ಸಾಕ್ಷಿಗಳೆಲ್ಲರೂ ಗಳಲ್ ಗಳಾಗಿರುವ ನಮಗೆ ಆತನು ತೋರ್ಪಡಿಸಿದನು. ಸೊ ನಾವು ನೋಡ್ತೇವೆ, ಆತನು ಸತ್ತವರೊಳಗಿಂದ ಎದ್ದು ಬಂದ ಮೇಲೆ ನಾವು ಆತನ ಸಂಗಡ ತಿಂದು ಕುಡಿದೆವು. ಆತನೇ ಜೀವಿತರಿಗೂ, ನಲವತ್ತೆರಡನೇ ವಾಕ್ಯ ಹತ್ತು ಅಪೊಸ್ತಲ ಕೃತ್ಯ ಹತ್ತು ನಲವತ್ತೆರಡು ವಾಕ್ಯ ಗಮನಿಸ್ರಿ. ಆತನೇ ಜೀವಿತರಿಗೂ ಸತ್ತವರಿಗೂ ನ್ಯಾಯಾಧಿಪತಿಯಾಗಿ ದೇವರಿಂದ ನೇಮಕವಾದವನೆಂಬುದನ್ನು ಜನರಿಗೆ ಸಾರಿ ಸಾಕ್ಷಿ ಹೇಳಬೇಕೆಂದು ದೇವರು ನಮಗೆ ಅಪ್ಪಣೆ ಕೊಟ್ಟನು. ಪಾಪಿ ಎಂಬುದಾಗಿ ಅಲ್ಲಿ ಮನಗ್ನೊಂದು ಕೂತಿರುವಂತಹ ವ್ಯಕ್ತಿಗೆ ಒಂದು ವಾರ್ನಿಂಗ್ ಇದೆ, ಆದ್ರೆ ಒಂದು ಶುಭ ಸಂದೇಶ ಕೂಡ ಇದೆ. ಒಂದು ವಾರ್ನಿಂಗ್ ಯಾಕೆ ಅಂತ ಹೇಳಿದ್ರೆ, ಮಾನಸಾಂತರ ಹೊಂದದೆ ಯೇಸುವನ್ನ ನಂಬದೆ ಇದ್ರೆ ಅದೇ ಯೇಸು ನಂಬಿಕೆ ಇಡದೆ ಇರುವಂತ ಅದೇ ಯೇಸು ಹತ್ರ ಹೋಗಿ ನೀನು ಮಾಡಿದಂಥ ಪಾಪಕ್ಕೆ ನೀನು ಲೆಕ್ಕ ಒಪ್ಪಿಸಿ ಆತನು ಕೊಡುವಂಥ ಶಿಕ್ಷೆಯನ್ನ ನೀನು ಹೊಂದಬೇಕಾಗ್ತದೆ ನ್ಯಾಯ ತೀರ್ಪಿನ ದಿನದಲ್ಲಿ. ಅಷ್ಟರವರೆಗೆ ನೀನು ಸಾಯೋದಾದ್ರೆ ನರಕದಲ್ಲಿ ನೀನು ಇಡಲ್ಪಡುತ್ತೀ. ಪ್ರಿಯನೇ, ನಿನಗೊಂದು ಸಂದೇಶ ಇದೆ, ಬದುಕಿರೋ ನಿನಗೊಂದು ಸಂದೇಶ ಇದೆ. ಅದೇನಂತ ಹೇಳಿದ್ರೆ, ನಾನು ಹೇಳಿದೆ ಒಂದು ವಾರ್ನಿಂಗ್ ಇದೆ, ಒಂದು ಶುಭ ಸಂದೇಶ. ಶುಭ ಸಂದೇಶ ಏನಂತ ಹೇಳಿದ್ರೆ, ಮುಂದಕ್ಕೆ ಓದ್ತೀನಿ, ಕೇಳಿಸ್ಕೊಳ್ರಿ. ಆತನ ಹೆಸರಿನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು ಆತನಲ್ಲಿ ಪಾಪ ಪರಿಹಾರವನ್ನು ಹೊಂದುವನೆಂದು ಆತನ ವಿಷಯದಲ್ಲಿ ಪ್ರವಾದಿಗಳೆಲ್ಲರೂ ಸಾಕ್ಷಿ ಕೊಡ್ತಾರೆ. ನೀನು ಯೇಸುವನ್ನ ನಂಬೋದಾದ್ರೆ ನಿನ್ನ ಪಾಪಗಳು ಎಷ್ಟೇ ಇದ್ರು, ಕಡು ಕೆಂಪಾಗಿದ್ದರು, ಯೆಶಾಯನ ವಾಕ್ಯದಲ್ಲಿ ಹೇಳಿದ ಹಾಗೆ ಹಿಮದಷ್ಟು ಬೆಳ್ಳಗೆ ಮಾಡ್ತಾನೆ. ಪೂರ್ವಕ್ಕೂ ಪಶ್ಚಿಮಕ್ಕೆ ಎಷ್ಟು ದೂರವೋ ಅಷ್ಟು ದೂರ ಮಾಡ್ತಾನೆ. ಪ್ರಿಯನೇ, ನಿನ್ನ ಪಾಪಗಳು ಯೇಸು ಕ್ರಿಸ್ತನು ತೊಳಿತಾನೆ. ತೊಳೆಯೋದಕ್ಕೆ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿದ್ದಾನೆ. ಇವತ್ತು ನಿನ್ನ ಪಾಪಕ್ಕೆ ಆ ಶಿಕ್ಷೆಯನ್ನ ಹೊಂದೋದಿಕ್ಕೆ ನೀನು ಹೋಗ್ತೀಯೋ ಅಥವಾ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯೇಸುವನ್ನ ಸ್ವೀಕರಿಸಿ ಆತನನ್ನು ನಂಬಿ ಬದುಕ್ತೀಯೋ, ನಿನ್ನ ಕೈಯಲ್ಲಿ ತೀರ್ಮಾನ ಇದೆ. ನಾನು ನಿನ್ನನ್ನು ಅಂಗಲಾಚಿ ಬೇಡಿಕೊಳ್ಳೋದಾದ್ರೆ ಯೇಸುವನ್ನ ಹಿಂದೆ ನೀನು ರಕ್ಷಕನಾಗಿ, ಯೇಸುವೆ ನನ್ನ ಜೀವಿತಕ್ಕೆ ಬಾ, ನಾನು ನಿನ್ನನ್ನು ನಂಬುತ್ತೇನೆ, ಇನ್ನು ಮೇಲೆ ನನ್ನ ಜೀವಿತ ನಿನ್ನ ಕೈಗೆ ಒಪ್ಪಿಸ್ತೇನೆ, ನನ್ನನ್ನು ಈ ಪಾಪದಿಂದ ಬಿಡಿಸು, ನನ್ನ ಪಾಪಗಳನ್ನು ತೊಳೆ, ನನ್ನ ಪಾಪಕ್ಕಾಗಿಯೇ ನೀನು ಸತ್ತು ಎದ್ದು ಬಂದಿರೋದು ಎಂಬುದಾಗಿ ನೀನು ಯೇಸುವನ್ನ ಕರೆದ್ರೆ ಖಂಡಿತವಾಗಿ ಆತ ನಿನ್ನೆಲ್ಲ ಪಾಪಗಳನ್ನು ಪರಿಹರಿಸಿ ನಿನ್ನನ್ನು ತನ್ನ ಮಗನಾಗಿ ಸ್ವೀಕರಿಸ್ತಿ, ಪರಲೋಕವನ್ನ ನಿತ್ಯ ಜೀವವನ್ನ ನಿನಗೆ ಕರುಣಿಸುವಂಥವನಾಗಿದ್ದಾನೆ. ಈ ಪ್ರೀತಿಯನ್ನ ಅಪ್ಪಿಕೋ ಎಂಬುದಾಗಿ ನಾನು ನಿನ್ನನ್ನು ದೇವರ ಕಡೆಯಿಂದ ಬೇಡಿಕೊಳ್ಳುವಂಥವನಾಗಿದ್ದೇನೆ. ನನ್ನನ್ನು ನೋಡ್ತಾ ಇರುವಂಥ ಯಾರೇ ಆಗಿರಬಹುದು, ದೇವರು ಯೇಸುವಿನ ಮುಖಾಂತರವಾಗಿ ನಿಮಗೆ ಹೇಳ್ತಾ ಇದ್ದಾನೆ, ಯೇಸುವನ್ನ ನಂಬ್ರಿ, ಯೇಸುವನ್ನ ಸ್ವೀಕರಿಸಿರಿ, ನಾನು ನಿಮ್ಮ ಪಾಪಗಳನ್ನು ಕ್ಷಮಿಸುತ್ತೇನೆ, ನಿಮಗೆ ಪರಲೋಕವನ್ನ ಕೊಡುತ್ತೇನೆ.
ನನ್ನ ಮಗನಾಗಿ ಮಾಡಿಕೊಂಡು ನಿಮಗೆ ಬೇಕಾದದ್ದನ್ನು ನೀವು ಕೇಳುವಾಗ ನಾನು ಕೊಡುತ್ತೇನೆ, ನನ್ನ ಹತ್ರ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಆತನು ನಿಮಗೆ ತಿಳಿಸುತ್ತಾನೆ. ಪ್ರಿಯರೇ, ನೀವು ಯೇಸುವನ್ನು ಸ್ವೀಕರಿಸುವಂಥ ಮನಸ್ಸಿದ್ರೆ ಆತನೊಂದಿಗೆ ಹೇಳ್ರಿ, ಯೇಸುವೆ, ನಾನು ಪಾಪಿ, ನನ್ನ ಪಾಪಕ್ಕೋಸ್ಕರ ನೀನು ಸತ್ತು ಹೂಣಲ್ಪಟ್ಟು ಎದ್ದಿದ್ದೆ ಎಂಬುದಾಗಿ ನಾನು ನಂಬುತ್ತೇನೆ. ನೀನು ನ್ಯಾಯಾಧಿಪತಿಯಾಗಿ ಕೂರುತ್ತೀ ಎಂಬುದಾಗಿ ನಾನು ನಂಬುತ್ತೇನೆ. ಆದರೆ ನನ್ನ ಪಾಪಕ್ಕಾಗಿ ನೀನು ಶಿಕ್ಷೆ ಹೊಂದಿರೋದ್ರಿಂದ ನಾನು ಶಿಕ್ಷೆ ಹೊಂದುವ ಹಾಗಿಲ್ಲ. ನಾನು ನಂಬಿ ನಿನ್ನ ಮಾರ್ಗದಲ್ಲಿ ನಡೀತೇನೆ ಎಂಬುದಾಗಿ ನಿಮ್ಮ ಜೀವಿತ ಒಪ್ಪಿಸ್ಕೊಡ್ರಿ, ಒಂದು ಪ್ರಾರ್ಥನೆಯನ್ನು ಮಾಡಿರಿ. ದೇವರು ನಿಮಗೆ ಆ ಕೃಪೆ ಕೊಳ್ಳಿ ಎಂಬುದಾಗಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಾನು ಹೇಳಿದ್ದು, ದೇವರು ಮನುಷ್ಯರೊಂದಿಗೆ ಸಮಾಧಾನವನ್ನು ಮಾಡಿಕೊಡೋದಕ್ಕೆ ಯೇಸುವನ್ನು ಅಭಿಷೇಕಿಸಿದನು, ಅದ್ಭುತಗಳಿಂದ ಅದನ್ನು ತೋರ್ಪಡಿಸಿದನು. ಯೇಸುವನ್ನ ಈ ಲೋಕದವರು ಕೊಂದರು, ಆದರೆ ಯೇಸುವನ್ನ ಮೂರನೇ ದಿನ ದೇವರು ಎಬ್ಬಿಸಿದನು. ದೇವರು ಅದೇ ಯೇಸುವನ್ನ ನ್ಯಾಯಾಧಿಪತಿಯಾಗಿಯೂ ಕೂಡ ನೇಮಿಸಿದ್ದಾನೆ. ಆದರೆ ಆ ನ್ಯಾಯದ ದಿನದಲ್ಲಿ ಯೇಸುವನ್ನ ನಂಬಿದಂಥವರು ಅಪರಾಧಿಗಳ ಸ್ಥಾನದಲ್ಲಿ ನಿಲ್ಲುವ ಅಗತ್ಯವಿಲ್ಲ. ಯೇಸುವನ್ನ ಸ್ವೀಕರಿಸಿ ಯೇಸುವಿನ ಮಕ್ಕಳಾಗಿ ಪರಲೋಕವನ್ನು ಪಡೀರಿ ಎಂಬುದಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಅಭಿಪ್ರಾಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ನಿಮ್ಮ ಸಂಕೋಚವಿಲ್ಲದೆ ನೀವು ಕಾಲ್ ಮಾಡಿ, ನಾವು ನಿಮಗೋಸ್ಕರವಾಗಿ ಖಂಡಿತವಾಗಿ ನಾವು ಪ್ರಾರ್ಥಿಸುತ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದಂಥ ವಿಳಾಸ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು. ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ಮನವಿಗಳು, ಪ್ರಾರ್ಥನಾ ವಿಷಯಗಳು, ಏನಾದರೂ ಸಮಸ್ಯೆಗಳು ಇರೋದಾದರೆ ಸಂಕೋಚವಿಲ್ಲದೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡಿರಿ. ನಾವು ನಿಮಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಏನಾದರೂ bible ಸಂಬಂಧವಾಗಿರುವಂಥ ಪ್ರಶ್ನೆಗಳು, bible ಸಂಬಂಧವಾಗಿರುವಂಥ ಸಂಶಯಗಳು ನಿಮಗಿರೋದಾದರೆ ವಾಟ್ಸಾಪ್ನಿಂದ ನೀವು ನಮಗೆ ಕೇಳ್ಬೋದು. ವಾಟ್ಸಾಪ್ನಿಂದಲೇ ನಾವು ನಿಮಗೆ ಉತ್ತರವನ್ನು ಕೊಡುತ್ತೇವೆ. ಈ ಸಂದೇಶವನ್ನು ಮತ್ತು ಈ ಹಾಡನ್ನು ಪುನಃ ಕೇಳಬೇಕಾದರೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಸಂದೇಶವನ್ನು ನಿಮಗೆ ಆಶೀರ್ವಾದವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ನೀವು ಇದನ್ನು ಶೇರ್ ಮಾಡಿರಿ. ಈ ಶುಭವಾರ್ತೆಯಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಆತನು ಕೊಡುವಂತ ಶಿಕ್ಷೆಯನ್ನ ನೀನು ಹೊಂದಬೇಕಾಗ್ತದೆ ನ್ಯಾಯ ತೀರ್ಪಿನ ದಿನದಲ್ಲಿ. ಅಷ್ಟರವರೆಗೆ ನೀನು ಸಾಯೋದಾದ್ರೆ ನರಕದಲ್ಲಿ ನೀನು ಇಡಲ್ಪಡುತ್ತೀ. ಪ್ರಿಯನೇ, ನಿನಗೊಂದು ಸಂದೇಶ ಇದೆ, ಬದುಕಿರೋ ನಿನಗೊಂದು ಸಂದೇಶ ಇದೆ. ಅದು ಏನಂತ ಹೇಳಿದ್ರೆ,